ನಮಸ್ತೆ, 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 ನಮಸ್ತೆ. ನಾನು ಹೆಂಗ ಒಬ್ಬನೇ ಮಾತಾಡೋದು ಗೊತ್ತಿಲ್ಲ. ನಾನು ತುಂಬಾ ಇಷ್ಟ ಜಡೇಶ ಅಂದ್ರೆ ನನಗೆ. ತುಂಬಾ ರೀಸೆಂಟಾಗಿ ಪರಿಚಯ ಆಗಿರೋದು ತರುಣನ್ ಮುಖಾಂತರ. ದಯವಿಟ್ಟು ವೇದಿಕೆಗೆ ಬಾರಪ್ಪ. ಯಾಕಂದ್ರೆ ನಾವು ನಾಲ್ಕಕ್ಷರ ಬರೆಯದೆ ಅವರು ನಿರ್ದೇಶಕರು ಮತ್ತೆ ಒಂದು ದೋಸ್ತಿ ಎಲ್ಲಿರುತ್ತೆ ನಾಯಕ ನಟರ ಜೊತೆ, ಅವ್ರ ದೋಸ್ತಿಗೇನೆ ನಮ್ಗೆ ಅಕ್ಷರಗಳು ಹುಟ್ಟೋದು. ಇವನ್ ಯಾಕೆ ವೇದಿಕೆ ಕರೆದೆ ಅಂದ್ರೆ, ನಾನು ಮತ್ತೆ ವಿಜಿ ಸೇರಿ ಈತನ್ನ ಗುಡಿ ಪೂಜಾರಿ ಅಂತ ಕರಿತೀವಿ. ಅಷ್ಟು ಒಳ್ಳೆಯವನು, ಒಂದು ಚೂರು ಒಳಗಡೆ ಕಲ್ಮಶ ಇಲ್ಲ. ನಾನು ವಿಜಿ ನಾನಂತೂ ಪಕ್ಕ ಲೋಫರ್ ಕೆಲವೊಂದು ವಿಷಯಗಳಲ್ಲಿ. ವಿಜಿ ನಮ್ಮ ಅಪ್ಪ ಇದ್ದಂಗೆ, ನಾನು ಅವ್ನು ಕರೆಯೋದೇ ನಮ್ಮ ಅಪ್ಪ ಕಣ ಅಂತ. ಅದು ಆ ರೇಂಜಿನ ಒಂದು ದೋಸ್ತಿ ಏನೇನೋ ನೋಡಿ ಬೆಳೆದವರು. ಜಡೇಶ ನಮ್ಮಿಬ್ರು ಕೂರಿಸ್ಕೊಂಡು ಒಂದು ಸಿಚುವೇಶನ್ ಹೇಳ್ದ ಹಿಂಗೆ, ತುಂಬಾ ಮೆಲಡಿಯಸ್ ಆಗಿತ್ತು ಅದು ಟ್ಯೂನು. ಮತ್ತೆ ರಚಿತಾರಾಮ್ ಅವರು ಇವ್ರ ಪೇರು, ಈ ಇಂಪಾರ್ಟೆಂಟ್ ಸಾಂಗು. ನಾನು ಇವನ್ ತಲೆಯಲ್ಲಿ ಮೋಸ್ಟ್ಲಿ ಮರ ಗಿಡದ ಕೆಳಗಡೆ ವಿಜಿ ಅಂತ ಹಿಂಗೆಲ್ಲ ಮಾಡ್ಕೊಂಡು ರಚಿತಾರಾಮ್ ಅವರೆಲ್ಲ ಸ್ಲೋ ಮೋಷನ್ ಅಲ್ಲಿ ಓಡ್ಕೊಂಬರೋ ಶಾರ್ಟ್ಸ್ ಏನೋ ತೆಗಿತಾನೆ ಇವನು ಅಂದ್ಕೊಂಡು ಏನ್ ಬೇಕು ಅಂತ ಕೇಳಿದೆ. ತುಂಬಾ ಮೆಲಡಿ ಸರ್, ಅಪ್ಪಟವಾಗಿರ್ಲಿ ಅಂತ. ನಾನು ವಿಜಯ್ ಅಪ್ಪಟವಾಗಿ ಒಳಗೊಳಗೆ ನಕ್ಬಿಟ್ವಿ. ಒಂದ್ಸಲ 5 ನಿಮಿಷ ಕೊಡೋದು. ನಾನು ವಿಜಯ್ ಈ ನಮ್ದೆಲ್ಲ ಈ ಗಂಡು ಮುತ್ತೈದೆಯರು ಗೋಲ್ಡ್ನ ಒಂದು ಯಾಕೆ ಒಂದು ಸಾಂಗಲ್ಲಿ ಇಡಬಾರ್ದು ವಿಜಯ್ ಅಂದೆ. ಏನ್ ಸರ್ ಅಂತ. ನಿನಗೂ ಗೊತ್ತು ಮಕ್ಕಳು ಆಗಿದ್ದಾವೆ, ನಮಗೂ ಗೊತ್ತು. ಆ ಒಂದನೇ ಮಗು ಆದ ನಂತರದ್ದು ಒಂದು ಸಂದರ್ಭ ಇರ್ತದಲ್ಲ. ನಾನು 1980s 90s ಅಲ್ಲಿ ದೂರದರ್ಶನ ಬಂದಾಗ ಜನನ ನಿಯಂತ್ರಣದ ಆ್ಯಡ್ ನೋಡಿದ್ದೆ. ಒಂದು ಮಗು ಮಲಗಿದ ನಂತರನೇ ಹೆಂಡತಿನ ಕರ್ಕೊಂಡು ಹೋಗಿ ಬಾಗಿಲು ಹಾಕೊಡೋದು ಸರ್ಕಾರನೇ ಅವತ್ತಿನ ಕಾಲಕ್ಕೆ ಆ್ಯಡ್ ತೆಗೆದಿತ್ತು. ಈ ಒಂದು ಹಾಟ್ ಸಮಾಚಾರನ ನಾವು ಸಾಂಗಲ್ಲಿ ಇಟ್ಟರೆ ಒಂದು ರೇಂಜಿಗೆ ಬರ್ಕತ್ತಾಗ್ತೀವಿ ಕಣ ವಿಜಿ ಅಂತ ಹೇಳಿದಾಗ ಇವನ್ ಜಡೇಶ ಮುಗುಲ್ ನೋಡ್ಬಿಟ್ಟ. ನನಗೆ ಅದು ಬೇಡ ಅನ್ನೋ ಥರ ಇತ್ತು. ಕೊನೆಗೆ ಒಂದೆರಡು ಸಾಲು ಬರೀತಿದ್ದಂಗೆನೆ ಒಪ್ಕೊಂಡ. ಇಂಥ ಹಾಡುಗಳು ಮತ್ತೆ ಒಂದು ಜಾನಪದ ಸೊಗಡು ಕಿವಿ ಒಳಗಡೆ ಹೋಗಿ ಪಕ್ಕ ಮನಸ್ಸಿಗೆ ಇಳಿದು ಬಿಡುತ್ತೆ, ದೇಹಕ್ಕೆ ಇಳಿದು ಬಿಡುತ್ತೆ. ಆ ಥರದ ಹಾಡನ್ನ ಬರೆಸಿರೋ ನಿರ್ದೇಶಕನಿಗೆ ಮೊದಲನೇ ಧನ್ಯವಾದ ನಿಮ್ಗೆ.